ಸಂವಿಧಾನ ಅಂಗೀಕಾರಗೊಂಡು ಪ್ರಾಥಮಿಕ ಶಾಲೆಯ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಬಾಲ ಸಮಯ ಸಂಭ್ರಮದಿಂದ ಎಲ್ಲಾ ಪ್ರತಿಭೆಗಳ, ಎಲ್ಲಾ ಶಾಲೆಗಳ, ಎಲ್ಲ ವಿದ್ಯಾರ್ಥಿಗಳ ಬಹಳ ಎಜುಕೇಶನ್ ಕೊಡಿಸಿ ಬಹುಮಾನವನ್ನ ಸನ್ಮಾನ ಮಾಡಿ ಎಲ್ಲಾ ಧರ್ಮಗಳ ಎಂಟುನೂರು ಜನ ಕ್ರೈನ್ ಸೇರಿದ್ದರೆ ಸೇರಿಸಿದ್ದಾರೆ. ಬಹಳ ಬಡವರ ಜನ ಒಳ್ಳೆಯ ವಿದ್ಯಾಭ್ಯಾಸ. ಬಹಳ ಬಡವರು ಬೆಂಗಳೂರು ನಗರ ಶಾಸಕರಾಗಿರುವ ಮುರಳಿ ಬಿಜೆಪಿ ಕಾರ್ಪೆಂಟರ್ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಮುರಳಿ ಬಿಜೆಪಿ ಕಾರ್ಪೊರೇಟರ್, ಸಂವಿಧಾನದ ಮಹತ್ವದ ಹಾಗೂ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸುವುದು. ವರದಿಗಾರ Vedamurthy, N K S TV four news, Bengaluru.
ನೀವು ಬಂದಿರೋರೆಲ್ಲ ನಮಗೆ witness. You are the witness now that we are going ahead of the education level forward.
ಇವತ್ತು ಸೆಂಟ್ ಪೀಟರ್ ಶಾಲೆಯ ವಾರ್ಷಿಕೋತ್ಸವ, ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ ಬಹಳ ಸಡಗರ ಸಂಭ್ರಮದಿಂದ ಎಲ್ಲ ಪ್ರತಿಭೆಗಳ, ಶಾಲೆಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನ ಗುರುತಿಸ್ತಾ, ಬಹಳ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಆ, ಅವರ ಎಜುಕೇಶನ್ ಕೊಡಿಸಿ ಅವರಿಗೆ ಬಹುಮಾನಗಳನ್ನ ಮತ್ತು ಅವರಿಗೆ ಸನ್ಮಾನಗಳನ್ನ ಮಾಡಿ, ಆ, ಎಲ್ಲ ನೃತ್ಯಗಳನ್ನು ಮಾಡ್ತಾ, ಆ, ಎಲ್ಲ ಧರ್ಮಗಳ ಒಂದು ನೃತ್ಯಗಳನ್ನು ಮಾಡ್ತಾ ಇವತ್ತು ಬಹಳ ಸುಂದರವಾಗಿ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ.
ವಾಲಂಟಿಯರ್ಸ್ ಎಲ್ಲಿದ್ದೀರಾ? ಸ್ಟೇಜ್ ಹತ್ರ ಬನ್ನಿ. ವಾಲಂಟಿಯರ್ಸ್ ಸ್ಟೇಜ್ ಹತ್ರ ಬನ್ನಿ.
ಈಗಾಗಲೇ ತಾವು ನೋಡಿರ್ಬೇಕು, ಎಂಟ್ನೂರು ಒಂಬೈನೂರು ಜನ ಪೇರೆಂಟ್ಸ್ ಬಂದಿದ್ದಾರೆ. ಬಹಳ ಅದೆಲ್ಲ ಸ್ಕೂಲ್ಗಳಲ್ಲಿ ಕೊಡುವಂಥದ್ದು, ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ನಮ್ಮ ವಾರ್ಡಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ಒಂದು ಶಾಲೆ ಇದು.
Those who are standing back, they should come near the stage. Only volunteers.
ಬಹಳ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಇದೆ. ಆ, ಬಹಳ ಬಡವರು ಮತ್ತೆ ಎಲ್ಲ ಮಿಡ್ಲ್ ಕ್ಲಾಸ್ನವರು ಬಡವರಿಗೆ ಒಂದು ಮಾಡಿ ಕೊಟ್ಟಂತ ಒಂದು ಶಾಲೆ ಈ ಶಾಲೆ. ಈ ಈ ಈ ಶಾಲೆಯಲ್ಲಿ ನಮ್ಮ ಪಾಲ್ ಸರ್ ಅವರಾಗಿರ್ಬೋದು, ನವನೀತ ಮೇಡಮ್ ಅವರಾಗಿರ್ಬೋದು, ಸತ್ಯಪಾಲ್ ಸರ್ ಅವರಾಗಿರ್ಬೋದು, ನಮ್ಮ ರೇಣುಕಾಚಾರ್ಯ ಸರ್ ಅವರಾಗಿರ್ಬೋದು, ಇವರೊಂದು ಟೀಮು ಬಹಳ ಚೆನ್ನಾಗಿ ನಮ್ಮ ಏರಿಯಾದಲ್ಲಿ ಬಡವರಿಗೆ ಎಜುಕೇಶನ್ ಕೊಡ್ತಾ ಇದೆಯಲ್ಲ, ಅದು ನಮ್ಗೆಲ್ಲ ಬಹಳ ಖುಷಿ ಕೊಡುವಂಥದ್ದು. ನಮ್ಮ ವಾರ್ಡಲ್ಲಿ ಇಂಥದ್ದು ಒಂದು ಶಾಲೆ ಇದೆ ಅನ್ನೋದು ನಮ್ಗೆ ಖುಷಿ ಆಗ್ತದೆ. ಆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಂಥ ಶಾಲೆ ಇನ್ನೂ ಬೆಳೀಬೇಕು, ಇನ್ನೂ ಇಂಥ ಶಾಲೆಗಳು ಬ್ರಾಂಚಸ್ ಜಾಸ್ತಿ ಆಗ್ಬೇಕು. ಯಾಕಂದ್ರೆ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವಿದ್ಯೆ ಸಿಗುತ್ತೆ. ಮೊದಲನೇದಾಗಿ ಇವತ್ತು ಪ್ರಪಂಚದಲ್ಲಿ ಮೊದಲನೇ ಆದ್ಯತೆ ಇರೋದೇ ವಿದ್ಯೆಗೆ, ಆರೋಗ್ಯಕ್ಕೆ. ಆರೋಗ್ಯ ವಿದ್ಯೆ ಇದ್ರೆ ಪ್ರಪಂಚದಲ್ಲಿ ಯಾರು ಏನಾದ್ರೂ ಮಾಡ್ಬೋದು. ಅವೆರಡರಲ್ಲಿ ನಾವು ವಿದ್ಯೆ ಅಂತ ಕೊಡ್ತಾ ಇರುವಂತ ಈ ಸಂಸ್ಥೆಗಳು ಇನ್ನ ಬೆಳೀಲಿ, ಇವ್ರಿಗೆ ಬೇರೆ ರೀತಿಯಲ್ಲಿ ಎಲ್ಲ ಸಹಾಯಗಳು ಸಿಗ್ಲಿ. ಸರ್ಕಾರದವರು ಇಂಥ ಶಾಲೆಗಳನ್ನ ಗುರುತಿಸಿ ಅವರು ಒಂದು ಏನೇನಕ್ಕೋ ಕೊಡೋದು ಬೇಕಾಗಿಲ್ಲ, ವಿದ್ಯೆ ಮತ್ತೆ ಹೆಲ್ತ್ಗೆ ಇಷ್ಟು ಕೊಡ್ಲಿ ಅವರು. ಇಂಥ ಗುರುತಿಸಿ ಇಂಥ ಶಾಲೆಗಳನ್ನ ಇನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೆಸುವಂಥದ್ದು ಮಾಡಿದ್ರೆ ಇನ್ನ ಅನೇಕ ಜನ ವಿದ್ಯಾವಂತರಾಗ್ತಾರೆ, ದೇಶ ಬೆಳೀತೈತೆ. ದೇಶದಲ್ಲಿ ನಾಗರಿಕರಿಗೆ ಒಳ್ಳೆ ಆ, ನಮ್ಮ ದೇಶನ ಹೆಂಗೆ ನಾವು ಆಳ್ಬೇಕು, ನಮ್ಮ ದೇಶದಲ್ಲಿ ಯಾರು ಈ ಸಮಾಜದಲ್ಲಿ ಯಾರು ಕೆಟ್ಟವರು ಇದು ಅಂತ ಅರ್ಥಕೊಳ್ಳುವಂತ ಒಂದು ಶಕ್ತಿ ವಿದ್ಯಾಭ್ಯಾಸದಲ್ಲಿ ಮಾತ್ರ. ಇವಾಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಅಂಬೇಡ್ಕರ್ ವಾದ ಅದು ಅಂಬೇಡ್ಕರ್ ಅವರು ಹಾಕ್ಕೊಟ್ಟಂತ ಒಂದು ಪಾಯ ಏನು ಅವರು ಮಾಡ್ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲ ಅನುಸರಿಸ್ಕೊಂಡು ಹೋಗುವಂಥದ್ದು. ಈ ಶಾಲೆಗಳಲ್ಲಿ ಕ್ಲಾಸ್ಗಳಲ್ಲಿ ನಾನು ಹೇಳೋದು ಒಂದು ಸಂವಿಧಾನದ ಬಗ್ಗೆ ಕರೆಕ್ಟ್, ಅದು ಸಂವಿಧಾನದ ಬಗ್ಗೆ ಒಂದು ಒನ್ ಅವರ್ ಒಂದು ಒಂದು ಪೀರಿಯಡ್ ಮಾಡ್ಬೇಕು. ಮಾಡಿದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಆಗು ಹೋಗೋರು ಗೊತ್ತಾಗುತ್ತೆ. ಇಲ್ಲಾಂದ್ರೆ ನಮ್ಮ ರಾಜಕೀಯ ವ್ಯಕ್ತಿಗಳು ಏನಾಗ್ತಾ ಇದ್ದಾರೆ ಅಂದ್ರೆ ಓಟ್ಗೋಸ್ಕರವಾಗಿ ಜನಗಳನ್ನ ಅದೇ ಮಟ್ಟದಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಆಗ್ಬಾರ್ದು, ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ.
ಇಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಬೆಳೀಲಿ, ಇಂಥ ಶಾಲೆಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬರಲಿ. ನಾನು ಈ ಶಾಲೆಯ ಸಂಸ್ಥೆಯ ಆ, ಸತ್ಯಪಾಲ್ ಸರ್ ಅವ್ರಿಗೂ, ಅರುಣಿಮಾ ಮೇಡಮ್ ಅವ್ರಿಗೂ ಮತ್ತೆ ರೇಣುಕಾ ಸರ್ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಬಹಳ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮುರಳೀಧರ್ ಅಂತ, ಎಕ್ಸ್ ಮಾಸ್ಟರ್.
Thank you sir.